ಈ ಒಂದು ದಿಶೆಯಲ್ಲಿ ತಾವು ಕೂಡ ಮುಂದಿನ ದಿನಮಾನದಲ್ಲಿ ಇದಕ್ಕಿಂತಲೂ ದೊಡ್ಡ ಹೋರಾಟ ಮಾಡುವಂತ ವ್ಯವಸ್ಥೆ ಆಗ್ತದೆ. ಯಾಕಂದ್ರೆ ರೈತರ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಸಿಗಬೇಕು, ಅವ್ರ ಬದುಕಿನಲ್ಲಿ ಆರ್ಥಿಕ ವ್ಯವಸ್ಥೆ ಹೆಚ್ಚಾಗಬೇಕು ಅನ್ನಂತ ಸರ್ಕಾರಗಳ ಚಿಂತನೆಗಳ ಇಲ್ಲ ಅನಿಸ್ತದೆ. ಈ ಒಂದು ಉದ್ದೇಶದಿಂದ ತಾವುಗಳು ಇವತ್ತಿನ ದಿವಸ ಇಲ್ಲಿ ಸೇರಿದ್ದೀರಿ. ಹೀಗಾಗಿ ನಾನು ಕೂಡ ಹೇಳ್ತೀನಿ, ಯಾವ ರೈತರು ತಾವು ಆತ್ಮಹತ್ಯೆ ಮಾಡ್ಕೊಳ್ಬಾರ್ದು.
ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು.
ಕೂಡ ಬರುವಾಗ ಮಾತು ಕೇಳ್ಕೊತೆ ಹೊಂಟಿದ್ದು, ಫೇಸ್ಬುಕ್ ಲೈವ್ ಕೂಡ ಇಟ್ಟಿದ್ರು. ನಮ್ಮ ಚಾಂದ್ ಕೋತಿ ಅಣ್ಣವರು ವಚನದ ಸಾಹಿತ್ಯ ಮುಖಾಂತರ ಮಾತಾಡಿದ್ರು.
ಈ ಒಂದು ಹೋರಾಟದಲ್ಲಿ ಶ್ರೀಮಠದ ಶ್ರೀಗಳು ಶಿವಯೋಗಿ ಚನ್ನಮಲ್ಲ ಶಿವಾಚಾರ್ಯರು ಕೂಡ ಈ ಒಂದು ಬಸವಂತರು, ಅವರು ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಂಧುಗಳೇ, ರೈತ.
ಸರ್ಕಾರಗಳು ಈ ಅನ್ಯಾಯವನ್ನ ಸರಿಪಡಿಸುವಂತ ಕೆಲಸ ಮಾಡಬೇಕು. ಹ್ಯಾಂಗ ಸರಿಪಡಿಸ್ಬೇಕಪ್ಪ ಅಂತಂದ್ರೆ ವಿಶೇಷವಾದ ಕಾಯ್ದೆಯನ್ನ ಈ ಒಂದು ಕಬ್ಬು ಬೆಳೆಗಾರ ಸಲುವಾಗಿ ವಿಶೇಷ ಕಾಯ್ದೆಯನ್ನ ಮಾಡಿದ್ರೆ ಮಾತ್ರ ನಮ್ಮ ಅನ್ನದಾತರಿಗೆ ಒಳ್ಳೇದಾಗ್ಲಿಕ್ಕೆ ಸಾಧ್ಯದ. ನೆನಪಿಟ್ಟುಕೊಳ್ಬಹುದು, ಅನ್ನದಾತ ಬಿತ್ತದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ಹೇಳ್ಯಾರ. ಅದ್ರ ಸಲುವಾಗಿ ರಾಜ್ಯ ಸರ್ಕಾರಗಳು, ನಾ ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ 3,000 ರೂಪಾಯಿ, 3,500 ರೂಪಾಯಿ ಪ್ರತಿ ಟನ್ನಿಗೆ ಕಬ್ಬವನ್ನ ಹರಿಸುವಂತ ನುರಿಸುವಂತ ಕೆಲಸವನ್ನ ಸರ್ಕಾರ ಮಾಡಲಿ ಅಂತ ಈ ಸಂದರ್ಭದೊಳಗ ಮತ್ತೊಮ್ಮೆ ಮತ್ತೊಮ್ಮೆ ಒತ್ತಾಯ ಮಾಡಿ ನೆನ್ಪಿಟ್ಕೊಳ್ರಿ. ಇನ್ನೊಂದು ಮಾತನ್ನು ಹೇಳ್ತಾ ಇದ್ರಿ, ಇದೇ ಗುಜರಾತ್ ಅಲ್ಲಿ ಹೋಗ್ರಿ, ಇದೇ ಗುಜರಾತ್ ಅಲ್ಲಿ 4,500 ರೂಪಾಯಿ ಟನ್ ಇದೆ ಕಬ್ಬು ರೇಟ್. ಇದೇ ಪಂಜಾಬದೊಳಗ ಪ್ರತಿ ಟನ್ನಿಗೆ 4,000 ರೂಪಾಯಿ ಕೊಡ್ತಾರೆ. ಅಲ್ಲಿ UP ಒಳಗ 3,850 ರೂಪಾಯಿ ಕೊಡ್ತಾರ. ಆದ್ರೆ ನಮ್ಮ ಕರ್ನಾಟಕದೊಳಗ ಹೋದ ವರ್ಷ 2,700 ರೂಪಾಯಿ ಕೊಟ್ಟಾರ. ಇದು ಬಹಳ ಅನ್ಯಾಯ ಅಂತ ನನಗನಿಸ್ತಾ ಇದೆ. ಅದ್ರ ಸಲುವಾಗಿ ರೈತರಿಗೆ ಅನ್ಯಾಯ ಆದ್ರೆ ಭಗವಂತನಿಗೆ ಅನ್ಯಾಯ ಆದಂಗ ನನಗನಿಸ್ತದ.
ಆ ವಿಚಾರ ಇಟ್ಟುಕೊಂಡು ಕೆಲಸವನ್ನ ಸರ್ಕಾರ, ಪ್ರತಿ ಸರ್ಕಾರಗಳು ಕೆಲಸವನ್ನು ಮಾಡ್ಬೇಕು. ರೈತರ ಹೋರಾಟಗಳು ಹೆಂಗಿರ್ಬೇಕಪ್ಪ ಅದು ಯಾರಿಂದ ನಾವು ಕಲಿಬೇಕಪ್ಪ ಅಂತಂದ್ರ ಇದೇ ನರಗುಂದ ನವಲಗುಂದ ಕೋರಿ ಅಲ್ಲಿ ರೈತರ ಹೋರಾಟ ನಿಜವಾಗಿ ಕೂಡ ಬಹಳ ಶ್ಲಾಘನೀಯವಾದಂತ ಹೋರಾಟಗಳು. ಅಂತ ಹೋರಾಟಗಳಾದ್ರೆ ಮಾತ್ರ ನಮ್ಮ ಭಾಗದಲ್ಲಿ ಕೂಡ ಒಳ್ಳೆ ರೇಟ್ ಸಿಗಾಕ ಸಾಧ್ಯತೆ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆಲ್ಲ ತಿಳಿಸಿ, ಆದಷ್ಟು ಬೇಗ ಸರ್ಕಾರ ಮುತುವರ್ಜಿ ವಹಿಸಿ ಸರ್ಕಾರ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಜೊತೆ ಮಾತನಾಡಿ ಆದಷ್ಟು ಬೇಗ 2 ದಿವಸದೊಳಗ 3 ದಿವಸದೊಳಗ ಇದು ಒಂದು ನಮ್ಮ ರೈತರ ಬೇಡಿಕೆಯನ್ನ ಸರಿಪಡಿಸುವಂತ ಕೆಲಸ ಸರ್ಕಾರ ಮಾಡಬೇಕಂತ ಮನವಿಯನ್ನ ಮತ್ತೊಮ್ಮೆ ಮನವಿಯನ್ನ ಮಾಡುತ್ತಾ ಇವತ್ತಿನ ದಿವಸ ಇಲ್ಲಿ ತನ ಎಲ್ಲಾ ರೈತರು ಪ್ರತಿಯೊಬ್ಬರು ಕೂಡ ರೈತರು ಇವತ್ತಿನ ದಿವಸ ಬಂದಾರ. ಆ ರೈತ ಸರ್ಕಾರಗಳು ಈ ಅನ್ಯಾಯವನ್ನ ಸರಿಪಡಿಸುವಂತ ಕೆಲಸ ಮಾಡ್ಬೇಕು. ಹ್ಯಾಂಗ ಸರಿಪಡಿಸ್ಬೇಕಪ್ಪ ಅಂತಂದ್ರೆ ವಿಶೇಷವಾದ ಕಾಯ್ದೆಯನ್ನ ಈ ಒಂದು ಕಬ್ಬು ಬೆಳೆಗಾರ ಸಲುವಾಗಿ ವಿಶೇಷ ಕಾಯ್ದೆಯನ್ನ ಮಾಡಿದ್ರೆ ಮಾತ್ರ ನಮ್ಮ ಅನ್ನದಾತರಿಗೆ ಒಳ್ಳೇದಾಗ್ಲಿಕ್ಕೆ ಸಾಧ್ಯದ. ನೆನಪಿಟ್ಟುಕೊಳ್ಬಹುದು, ಅನ್ನದಾತ ಬಿತ್ತದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ಹೇಳ್ಯಾರ. ಅದ್ರ ಸಲುವಾಗಿ ರಾಜ್ಯ ಸರ್ಕಾರಗಳು, ನಾ ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ 3,000 ರೂಪಾಯಿ, 3,500 ರೂಪಾಯಿ ಪ್ರತಿ ಟನ್ನಿಗೆ ಕಬ್ಬವನ್ನ ಹರಿಸುವಂತ ನುರಿಸುವಂತ ಕೆಲಸವನ್ನ ಸರ್ಕಾರ ಮಾಡಲಿ ಅಂತ ಈ ಸಂದರ್ಭದೊಳಗ ಮತ್ತೊಮ್ಮೆ ಮತ್ತೊಮ್ಮೆ ಒತ್ತಾಯ ಮಾಡಿ ನೆನ್ಪಿಟ್ಕೊಳ್ರಿ. ಇನ್ನೊಂದು ಮಾತನ್ನು ಹೇಳ್ತಾ ಇದ್ರಿ, ಇದೇ ಗುಜರಾತ್ ಅಲ್ಲಿ ಹೋಗ್ರಿ, ಇದೇ ಗುಜರಾತ್ ಅಲ್ಲಿ 4,500 ರೂಪಾಯಿ ಟನ್ ಇದೆ ಕಬ್ಬು ರೇಟ್. ಇದೇ ಪಂಜಾಬ್ದೊಳಗ ಪ್ರತಿ ಟನ್ನಿಗೆ 4,000 ರೂಪಾಯಿ ಕೊಡ್ತಾರೆ. ಅಲ್ಲಿ UP ಒಳಗ 3,850 ರೂಪಾಯಿ ಕೊಡ್ತಾರ. ಆದ್ರೆ ನಮ್ಮ ಕರ್ನಾಟಕದೊಳಗ ಹೋದ ವರ್ಷ 2,700 ರೂಪಾಯಿ ಕೊಟ್ಟಾರ. ಇದು ಬಹಳ ಅನ್ಯಾಯ ಅಂತ ನನಗನಿಸ್ತಾ ಇದೆ. ಅದ್ರ ಸಲುವಾಗಿ ರೈತರಿಗೆ ಅನ್ಯಾಯ ಆದ್ರೆ ಭಗವಂತನಿಗೆ ಅನ್ಯಾಯ ಆದಂಗ ನನಗನಿಸ್ತದ. ಆ ವಿಚಾರ ಇಟ್ಟುಕೊಂಡು ಕೆಲಸವನ್ನ ಸರ್ಕಾರ, ಪ್ರತಿ ಸರ್ಕಾರಗಳು ಕೆಲಸವನ್ನು ಮಾಡ್ಬೇಕು. ರೈತರ ಹೋರಾಟಗಳು ಹೆಂಗಿರ್ಬೇಕಪ್ಪ, ಅದು ಯಾರಿಂದ ನಾವು ಕಲಿಬೇಕಪ್ಪ ಅಂತಂದ್ರ ಇದೇ ನರಗುಂದ ನವಲಗುಂದ ಕೋರಿ ಅಲ್ಲಿ ರೈತರ ಹೋರಾಟ ನಿಜವಾಗಿ ಕೂಡ ಬಹಳ ಶ್ಲಾಘನೀಯವಾದಂತ ಹೋರಾಟಗಳು. ಅಂತ ಹೋರಾಟಗಳಾದ್ರೆ ಮಾತ್ರ ನಮ್ಮ ಭಾಗದಲ್ಲಿ ಕೂಡ ಒಳ್ಳೆ ರೇಟ್ ಸಿಗಾಕ ಸಾಧ್ಯತೆ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆಲ್ಲ ತಿಳಿಸಿ, ಆದಷ್ಟು ಬೇಗ ಸರ್ಕಾರ ಮುತುವರ್ಜಿ ವಹಿಸಿ ಸರ್ಕಾರ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಜೊತೆ ಮಾತನಾಡಿ ಆದಷ್ಟು ಬೇಗ 2 ದಿವಸದೊಳಗ 3 ದಿವಸದೊಳಗ ಇದು ಒಂದು ನಮ್ಮ ರೈತರ ಬೇಡಿಕೆಯನ್ನ ಸರಿಪಡಿಸುವಂತ ಕೆಲಸ ಸರ್ಕಾರ ಮಾಡಬೇಕಂತ ಮನವಿಯನ್ನ ಮತ್ತೊಮ್ಮೆ ಮನವಿಯನ್ನ ಮಾಡುತ್ತಾ ಇವತ್ತಿನ ದಿವಸ ಇಲ್ಲಿ ತನ ಎಲ್ಲಾ ರೈತರು ಪ್ರತಿಯೊಬ್ಬರು ಕೂಡ ರೈತರು ಇವತ್ತಿನ ದಿವಸ ಬಂದಾರ. ಆ ರೈತ.